Hi friends, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಲಿ ಅಂತಲೇ ಬಯಸ್ತೀನಿ. ನಾವು ಓಂ ಶಕ್ತಿಗೆ ಹೋಗಿದ್ವಲ್ಲ, ಓಂ ಶಕ್ತಿಗೆ ಹೋಗಿರೋ ಪ್ರಸಾದನ ತಗೊಂಡು ನಾನು ಪಾಂಡವಪುರಕ್ಕೆ ಹೋಗ್ತಾ ಇದ್ದೀನಿ. ಸೊ ಪಾಂಡವಪುರಕ್ಕೆ ಹೋಗಿ ತುಂಬ ದಿವಸ ಆಯಿತು ಮಕ್ಕಳನ್ನೆಲ್ಲ ನೋಡಿ, ಸೊ ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಬನ್ನಿ ಬನ್ನಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಹಾಕ್ಕೊಳ್ಳಿ. ಚಾನಲ್ನ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ನಾನು ತುಂಬ ಅಳ್ತಾ ಇದ್ದಾಗ ತುಂಬ ಜನ ಸಪೋರ್ಟ್ ಮಾಡಿದ್ದೀರಾ, ಎಲ್ಲ ಸಾಲ್ವ್ ಆಗಿದೆ, ಅದನ್ನು ನಿಮ್ಮ ಜೊತೆ ಹಂಚ್ಕೋತೀನಿ ಇವತ್ತು. Welcome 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 to my YouTube channel. ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Welcome to my YouTube channel. ತುಂಬ ಚಳಿ ಆಗ್ತಾ ಇದೆ, ಚಳಿ ಆಗ್ತಾ ಇರೋದಕ್ಕೆ ರೂಬಿ ನೋಡಿ, ರೂಬಿ ಬೆಚ್ಚಗೆ ಕುತ್ಕೊಂಡ್ಬಿಟ್ಟಿದ್ದಾಳೆ. ಹಾಯ್ ಮಾಡು ರೂಬಿ, ಹಾಯ್ ಮಾಡು. ಎಲ್ಲ ಕೇಳ್ತಾ ಇದ್ದಾರೆ, ಹಾಯ್ ಮಾಡು ಹಾಯ್ ಮಾಡು ಹಾಯ್ ಮಾಡು. ಏ ರೂಬಿ, ಓ ತಿನ್ನೋ ಸ್ಪೀಡಲ್ಲಿದ್ದಾಳೆ. ಅವಳ ಮನೆ ಒಳಗಡೆ ಅವಳನ್ನ ಮ ಅವ್ರ ಮನೆಯಲ್ಲಿ ಕೂಡ ಹಾಕ್ಬಿಟ್ಟಿದ್ದೀನಿ. ಸೊ ಇವತ್ತು ಎಲ್ಲ ರೆಡಿಯಾಗಿ ಹೋಗ್ತಾ ಇದ್ದೀನಿ. ಪ್ರಸಾದ ಎಲ್ಲ ಏನನ್ನು ಮರ್ತ್ಬಿಟ್ನಾ? ಏನು ಮರ್ತಿಲ್ಲ ಸದ್ಯ.
ನಾವು ಮನೆಗೆ ಹೋದೋ ಅಂತೂ ಇಂತೂ ಮನೆಗೆ ಹೋದ ತಕ್ಷಣ ಯಾರೂ ಇಲ್ಲ, ಮಕ್ಕಳೆಲ್ಲರೂ ಅಂಗನವಾಡಿಗೆ ಕಳಿಸ್ಬಿಟ್ಟಿದ್ದಾರೆ. ಸೊ ನಮ್ಮಮ್ಮ ಬಟ್ಟೆ ತೊಗೊಂಡು ಎಲ್ಲ ಕಾಲುವೆಗೆ ಹೋಗ್ಬಿಟ್ಟಿದ್ದಾರೆ. ಅಜ್ಜಿ ಮಾತ್ರ ಕುತ್ಕೊಂಡ್ಬಿಟ್ಟಿದ್ದಾರೆ. ನಮ್ಮ ಅಜ್ಜಿ ಕಿವಿ ಕೇಳಿಸಲ್ಲ, ನಾನು ಕಿರ್ಚಿದ್ರೆ ಕಿರ್ಚಿ ಕಿರ್ಚಿ ಬಾಯಿ ನೋವು ಬರಬೇಕು, ಅಷ್ಟು ಜೋರಾಗಿ ಮಾತಾಡಬೇಕು ಅವ್ರ ಜೊತೆ. ಅವರು ಆರಾಮಾಗಿ ಎಲ್ಲಡಿಕೆ ಹಾಕೊಂಡು ಅಲ್ಲಿ ಚುಚ್ಕೊಂಡು ಕೂತಿದ್ರು ಸೊ ಸೋಫಾ ಮೇಲೆ. ಇನ್ನು ನಮ್ಮಪ್ಪ ಇದ್ದರು, ನಮ್ಮಪ್ಪ ಎಲ್ಲೋ ಹೋಗಿ ಹಾಲು ತೊಗೊಂಬರ್ತೀನಿ ಇರು ಅಂದ್ಬಿಟ್ಟು ಹೋದರು. ಏನೋ ಮಾತಾಡ್ತಾರೆ, ಮಾತಾಡೋದು ನನಗೆ ಅರ್ಥ ಆಗಲ್ಲ, ಅವ್ರಿಗೆ ನಾನು ಹೇಳೋದು ನಂದು ಅವ್ರಿಗೆ ಅರ್ಥ ಆಗಲ್ಲ. ಇಬ್ಬರು ಕಾನ್ವರ್ಸೇಷನ್ ಇಟ್ಕೊಂಡು ಒಂದು ಮಾತಾಡ್ತಾಯಿದ್ದೋ. ಆದರೆ ಜೋರಾಗಿ ಮಾತಾಡಬೇಕು, ಕಿವಿ ಹತ್ರ ಹತ್ರಕ್ಕೆ ಹೋಗಿ ಮಾತಾಡಬೇಕು. ಬಟ್ ತಲೆನೋವು ಬರುತ್ತೆ. ಬಟ್ ಆದ್ರೂ ನಮ್ಮ ಅಜ್ಜಿ ತುಂಬ ಒಳ್ಳೆಯವರು. ನಾವು ಚಿಕ್ಕದ್ರಲ್ಲಿದ್ದಾಗ ತುಂಬ ಚೆನ್ನಾಗಿ ನಮ್ಮನ್ನು ನೋಡ್ಕೊಂಡು ಸಾಕಿದ್ದಾರೆ. ಬಟ್ ನಾವು ಈ ಟೈಮಲ್ಲಿ ಹಿಂಗೆ ಆಡ್ತೀವಿ ಅವ್ರನ್ನ, ಆದರೆ ಒಂದು ಟೈಮಲ್ಲಿ ಅವ್ರು ತುಂಬ ಚೆನ್ನಾಗಿ ನಮ್ಮನ್ನು ನೋಡ್ಕೊಂಡವ್ರೆ. ಈಗ ಮಾಡಿರೋದು
ಈಗ ಮಾಡಿರೋ ಚಿತ್ರಾನ್ನ.
ತಿಂದ್ರಾ
ಇಲ್ಲ, ತಿಂದಿಲ್ಲ.
ಮಕ್ಕಳು?
ಅವರು ಎದುರುಗಡೆ ಆಂಟಿ ಬಾತೇನೋ ಕೊಟ್ಟಿದ್ರು, ತಿನ್ನಿಸ್ತಾ ಇದ್ರು.
ಯಾಕೆ ಬಿಸಾಕಿದ್ದು ಮೇಗಿಂದ?
ಏ, ಕುತ್ಕೊಳ್ರಲ್ಲ.
ಬರಂಗಿಲ್ಲ ಗುಂಡ, ಬರಂಗಿಲ್ಲ
ಯಾರು ಹೋಯ್ತಾ ಇರೋದು?
ಗುಂಡ, ಇನ್ನೂ ಟೈಮ್ ಐತಿ, ಅಲ್ಲೇ ಇರಬೇಕು.
ನಾಲ್ಕು ಗಂಟೆ ಗಂಟೆ ಅಲ್ಲಾಡಂಗಿಲ್ಲ ಮಗ. ಅವ್ರ ಮಾವನ್ ಪ್ರೀತಿ ಗದರ್ಸ್ತಾನೆ ಅಂದ್ರೆ ಏನು ಗದರ್ಸಲ್ಲ, ಅವ್ರ ಮಾವನ್ ಪ್ರೀತಿನೇ ಜಾಸ್ತಿ ಆಗ್ಬಿಟ್ಟೈತೆ. ಯಾಕಮ್ಮಿ ಡಲ್ಲಾಗಿದೆ ನೀನ್ ಇವತ್ತು?
ಏನಿಲ್ಲ ಮೇಡಮ್.
ಇಲ್ಲ ಮಕ್ಕಳ, ನಾಗಂದು ಹಂಗೆ ಐತೆ, ನಿಂದು ಹಂಗೆ ಇದೆ.
ಇಲ್ಲ, ನಾನು ಇದಕ್ಕೆ ಹೋಗಿದ್ದೆ.
ನಾಗ ಬರ್ಬೇಕಾದ್ರೆ ಹೆಂಗೆ ರವ ರವ ಅನ್ನೋರು, ಈಗ ಏನಿಲ್ಲ.
ಯಾಕೆ, ಏನಾಯ್ತಾ?
ಯೋಯ್, ಯಾಕೆ ಹಿಂಗ್ ಹಿಂಗ್ ಮಾಡ್ತಾ ಇದೀಯಾ?
ಇಪ್ಪತ್ತೈದು ಸಾಕಾ?
ನಾನು ಅಂಗನವಾಡಿಗೆ ಹೋದೆ. ಅಂಗನವಾಡೀಲಿ ನನ್ನ ಮಕ್ಕಳನ್ನ ಮೀಟ್ ಮಾಡೋಕ್ಕೆ ಹೋದೆ. ಸೊ ನನ್ನ ಮಕ್ಳು ಮೀಟ್ ಮಾಡೋಕ್ಕೆ ಹೋದರೆ ಅಲ್ಲಿ ಏನಂದರೆ ಅಲ್ಲಿ ತುಂಬ ಮಕ್ಕಳಿದ್ದವು, ಒಂದು ಮೂವತ್ತು ಮೂವತ್ತೆರಡು ಮಕ್ಕಳಿದ್ದವು. ಸೊ <laughs> ಇಲ್ಲಿ ಎಲ್ಲ ಮಕ್ಳಿಗೂ ಊಟ ರೆಡಿ ಆಗ್ತಾಯಿತ್ತು. ಸೊ ನನ್ನ ನನ್ನ ಮಕ್ಳಿಗೆ ಮಾತ್ರ ಚಾಕ್ಲೇಟ್ ತೊಗೊಂಡೋಗಿ ಕೊಟ್ಟರೆ ಸರಿ ಬರಲ್ಲ ಅಂದ್ಬಿಟ್ಟು ಏನು ಕೆಲಸ ಮಾಡಿದೆ, ಚಾಕ್ಲೇಟ್ ಎಲ್ಲರಿಗೂ ತೊಗೊಂಡೋಗೋಣ ಅಂದ್ಬಿಟ್ಟು ಎಲ್ರಿಗೂ ಚಾಕ್ಲೇಟ್ ತಂದು ಹಂಚ್ತಾ ಇದ್ದೀನಿ. ಸೊ ಎಲ್ರಿಗೂ ಒಂಥರ ಖುಷಿ ಅನಿಸುತ್ತೆ. ಮತ್ತು ಏನಪ್ಪ ಅಂತ ಹೇಳಿದ್ರೆ, ಚಾಕ್ಲೇಟ್ ಇಸ್ಕೊಂಡು ಮಕ್ಕಳೆಲ್ಲ ಪಪ್ಪಿ ಕೊಡಬೇಕು ಅಂದರೆ ಎಲ್ಲ ಮಕ್ಕಳು ಬಂದು ಪಪ್ಪಿ ಕೊಡೋಕೆ ಬಂತಾಯಿದ್ದು. Thanks ಹೇಳ್ಬೇಡಿ, ಪಪ್ಪಿ ಕೊಡ್ರಿ ಸಾಕು ನನಗೆ. ಬಟ್ ಏನೋ ಒಂಥರ ಖುಷಿ ಅನಿಸುತ್ತೆ ಮಕ್ಳಿಗೆ. ಏನಂತೇಳಿದ್ರೆ ತಂದೆ ತಾಯಿಯಿಂದ ಸ್ವಲ್ಪ ಹೊತ್ತು ಟೈಮ್ನು ಇಲ್ಲಿ ಬಿಟ್ಟಿರ್ತಾವಲ್ವ, ಅದು ಚಿಕ್ಕ ಚಿಕ್ಕ ಮಕ್ಕಳು ಎಲ್ಲ ಒಂದು ಮೂರು ವರ್ಷ, ಎರಡು ವರ್ಷ, ಒಂದೂವರೆ ವರ್ಷ ಆ ಥರ ಇರುವಂಥ ಮಕ್ಕಳು. ಸೊ I am thankful, ತುಂಬ ಖುಷಿ ಅನಿಸುತ್ತೆ ಈ ಟೈಮಲ್ಲಿ ಈ ಥರ ಎಲ್ಲ ಹೋಗಿ ಚಾಕ್ಲೇಟ್ ಕೊಡೋದು, ಇದು ಮಾಡೋದು ಎಲ್ಲ. ನೆಕ್ಸ್ಟ್ ಟೈಮಿಂದ ಒಂದು ಇದು ಮಾಡೋದು. ಆದರೆ ಮೇಡಮ್ ಪಾಪ ಅವ್ರಿಗೆ ಇಷ್ಟ ಇಲ್ಲ ಅಂತೆ ವೀಡಿಯೋದಲ್ಲಿ ಬರೋಕ್ಕೆ. ಸೊ ಬಂದುಬಿಟ್ರು. ವೀಡಿಯೋನ ಡಿಲೀಟ್ ಮಾಡಬಾರ್ದು ಅಂದ್ಬಿಟ್ಟು ಸುಮ್ಮನೆ ಇದು ಮಾಡಿದೆ. ನೆಕ್ಸ್ಟ್ ಟೈಮಿಂದ ಅವ್ರದ್ದು ವೀಡಿಯೋಸ್ಗಳ್ನ ತೆಗಿಯಲ್ಲ. ಸೊ ಪಾಪ ಚೆ ಅವ್ರದ್ದು ವೀಡಿಯೋ ಬಂದುಬಿಟ್ಟಿದೆ ಅಂದ್ಬಿಟ್ಟು ಸ್ವಲ್ಪ ಅಯ್ಯೋ ನನ್ನ ಮನೇಲಿ ಸರಿ ಇಲ್ಲ, ವೀಡಿಯೋ ಎಲ್ಲ ಹಾಕ್ಬಾರ್ದು ಅಂತಾರೆ ನಂದು ಅಂತ ಒಂದು ಈ ಥರ ಇದು ಮಾಡಿದ್ರು. ಬಟ್ ಮಕ್ಕಳದೆಲ್ಲ ಏನಿಲ್ಲ, ನೋ ಪ್ರಾಬ್ಲಮ್. ಮಕ್ಕಳಿಗೆಲ್ಲ ಚಾಕ್ಲೇಟ್ ಕೊಟ್ಟೆ, ವೀಡಿಯೋ ಮಾಡಿಕೊಂಡೆ. ಸೊ ಯಾಕಂದರೆ ನನ್ನ ಮಕ್ಕಳದ್ದು ನಾನು ವೀಡಿಯೋ ಮಾಡಬೇಕಿತ್ತು, ಬಟ್ ಎಲ್ಲ ಮಕ್ಕಳು ಅಲ್ಲೇ ಇರೋದ್ರಿಂದ ಒಬ್ರಿಗೊಂಥರ ಆಗುತ್ತೆ ಅಂದ್ಬಿಟ್ಟು ವೀಡಿಯೋ ಮಾಡಿಸಿದ್ದು ಅಷ್ಟೇ, ಇದರಲ್ಲಿ ಇನ್ನೇನೂ ಇಲ್ಲ. ಚಾಕ್ಲೇಟ್ ಕೊಟ್ಟಿದ್ದು ಖುಷಿ ಆಯಿತು, ನನಗೂ ಒಂಥರ ಎಂಜಾಯ್ ಆಯಿತು. ಸೊ ಎಲ್ರಿಗೂ ಡೈರಿ ಮಿಲ್ಕ್ ತೊಗೊಂಡೋಗಿದ್ದೆ. ಸೊ ಖುಷಿ ಖುಷಿಯಾಗಿ ಎಲ್ಲರನ್ನೂ ಮಾತಾಡಿಸಿ ಎಲ್ಲ ಇದು ಮಾಡಿ ನನ್ನ ಪಾಪುಗಳಿಗೆಲ್ಲ ನಾನು ಓಂ ಶಕ್ತಿಯಿಂದ ಗಿಫ್ಟ್ ತಂದಿದ್ದೆ. ಸೊ ಗಿಫ್ಟನ್ನೆಲ್ಲನೂ ಗಿಫ್ಟು ಪ್ರಸಾದ ಎಲ್ಲನೂ ಅಪ್ಪನ ಮನೆಗೆ ತೊಗೊಂಡೋಗಿ ಕೊಡಬೇಕಿತ್ತು. ಸೊ ಅದಕ್ಕೆ ತೊಗೊಂಡೋಗಿ ಕೊಡೋಕ್ಕೆ ಹೋಗಿದ್ದಿದ್ದು. ಅಲ್ಲೆಲ್ಲ ತುಂಬ ಚೆನ್ನಾಗಿ ಮಾತಾಡ್ದವು ಮಕ್ಕಳೆಲ್ಲ, ನನ್ನ ಜೊತೆ ಒಂಥರ ಇದಾಗಿತ್ತು, ಖುಷಿ ಅನಿಸ್ತು. ಒಂಥರ ಏನೋ ಒಂಥರ ಲೈಫಲ್ಲಿ ಏನಾದರೂ ಒಂದು ಬೇಕು. ಸೊ ಈ ಥರ <laughs> ಎಂಜಾಯ್ ಆಗಿತ್ತು.
ತಣ್ಣೀರ್ಗಾ?
ಆ ತಣ್ಣೀರ್ಗೆ.
ತಣ್ಣೀರಿಗೆ ಉಪ್ಪನ್ನು ಒಂಚೂರು ಸಕ್ಕರೆ ನಿಂಬೆಹಣ್ಣು ಕೊಟ್ಬಿಡಮ್ಮ ಅಷ್ಟೆ.
ಹಿಂಡು ಬಿಟ್ಕೊಡು. ಆಯ್ತು, ಸುಟ್ಟ ಮೇಲೆ ನೋಡಿ, ಇವರೇ ನಮ್ಮಮ್ಮ, ನಮ್ಮಮ್ಮ, ನಮ್ಮ ದೊಡ್ಡಮ್ಮ. ಅಲ್ಲಿ ನೋಡಲೇ ನಿನ್ನ.
ನಮ್ಮ ದೊಡ್ಡಮ್ಮ ಅಂದರೆ ನಂಬಲ್ಲ ಯಾರುವೆ, ಅಜ್ಜಿ ಅಂದರೆ ಹ್ಞೂ ಅಂತಾರೆ.
ಹಾಂ, ಆಯ್ತು ಅಜ್ಜಿ.
ವಯಸ್ಸಾಗ್ಬಿಟ್ಟದಲ್ಲ ಅದಕ್ಕೆ ಅಲ್ವಾ?
ಏ ನಾನು ಹುಟ್ಟಾಗ ನಲವತ್ತೈದು ವರ್ಷ, ನಾನು ಹುಟ್ಟಾಗ ಮಾದೇಕನ್ಗೆ ನಲವತ್ತೈದು ವರ್ಷ,
ಹ್ಞೂ ನಿಂಗೆ ನಲ್ವತ್ತೈದು ಸಹ ಎಂಬತ್ತೈದು ವರ್ಷ ತೊಂಬತ್ತು ವರ್ಷ ಆಯ್ತು ಅವ್ರಿಗೆ.
ಆಯ್
ತೊಂಬತ್ತು ವರ್ಷ ಈಗ. ಚೆನ್ನಾಗಿ ಮಾತಾಡ್ತೀಯ.
ತೊಂಬ ಎಂಬತ್ತೈದು ಆಗೈತೆ,
ಆಗಿಲ್ಲ,
ಎಂಬತ್ತೈದು ಆಯ್ತು.
ಎಂಬತ್ತೈದು ತೊಂಬತ್ತಾಗಿಲ್ಲ,
ತೊಂಬತ್ತಾಗಿಲ್ಲ ಇನ್ನು.
ವಾ,
ನಿಂಬೆಹಣ್ಣು
ಎಂಬತ್ತೈದು ಆಗೈತೆ,
ಏ ಐತೆ.
ಇಲ್ವಾ ಅಮ್ಮ?
ಇತ್ತಲ್ಲ
ಎಂಬತ್ತೈದು ಆಗೈತೆ.
ಇಲ್ಲ.
ಅಲ್ಲಿ ದೊಡ್ಡ ಕವರಲ್ಲಿ ಟೊಮಟೊ ಐತಲ್ಲ, ಅದ್ರಲ್ಲಿ ಐತೆ
ಏನು
ಇದು ಟೊಮಾಟೊ ಫ್ರಿಜ್ಜಲ್ಲಿ ಮುಡ್ಬಿಡಿ,
ಒಂದು ಸಣ್ಣ.
ಫ್ರಿಜ್ಜಲ್ಲಿ ಮಾಡಬೇಡ, ಸ್ಟೋನ್ ಆಗುತ್ತೆ.
ಟೊಮಾಟೊ ಮುಡ್ಬಾರ್ದಂತೆ.
ವಾ,
ಹ್ಞೂ ಆಮೇಲೆ ಜಾಸ್ತಿ ಟೊಮೆಟೊ ಗೊಜ್ಜು ಮಾಡಬೇಡ,
ಮಾಡಲ್ಲ ಜಾಸ್ತಿ ಮಾಡಲ್ಲ.
ಅದರದ್ದು ಬೀಜಗಳಿರ್ತಾವಲ್ಲ, ಅದು ಕಲ್ಲಾಗಿ ಪರಿವರ್ತನೆ ಆಗುತ್ತೆ.
ಟೊಮೆಟೊ ಗೊಜ್ಜು ಜಾಸ್ತಿ.
ಅದು ಅವಾಗಿಂದನೂ ಹಂಗೆ ಬರ್ತದೆ.
ಅವಾಗಿಂದ ನಾವು ಜಾಸ್ತಿ ತಿಂದ್ರೆ ಹಂಗೆ.
ನೋಡು ಅಡುಗೆ ಸಾಮಾನು
ಹ್ಞೂ, ಚಂದ ಹುಡುಗರಿಗೆ ಆಟ ಆಡಕ್ಕೆ
ಚೆನ್ನಾಗವಲ್ವಾ?
ಎಲ್ಲ ಆಟ ಆಡ್ತಾರೆ ಮತ್ತೆ.
ಅನ್ನ ಮಾಡೋದು
ಹ್ಞೂ,
ಬೋ ಜಾಲ್ರಿ ನೋಡಿ, ಜಾಲ್ರಿ ಇದು ಅನ್ನದು,
ಬೊಂಬೆ ಎಲ್ಲ ತಗೊಂಡು ಕೂತ್ಕೊಂಡು ಆಟ ಆಡ್ತಾರೆ.
ಸಾಂಬಾರು ಮಾಡೋದು, ಒಂದು ಇದು ಮಾಡೋದು, ಪಲ್ಯಗಳು ಪಲ್ಯಗಳು ಹಾಕೋಕ್ಕೆ. ಇದು ಒಲೆ,
ಓ ಒಲೆ.
ಒಲೆ ಇದು ಒಲೆ ಮೇಲೆ ಇಟ್ಬಿಟ್ಟು ಹಿಂಗೆ ಒಲೆ ಇಟ್ಬಿಟ್ಟು ಹಿಂಗೆ ಒಲೆ ಮೇಲೆ ದೊಡ್ಡ ಬಾಣಲಿ ಇದು ನೋಡಿ, ಬಾಣಲಿ ಎಷ್ಟದು, ಬಾಣಲಿ ಇಟ್ಬಿಟ್ಟು ಬೇಯಿಸೋದು. ಇದು ಕಾಯಿ ತುರಿಯೋದು, ಕಾಯಿ ತುರಿಯೋದು, ಕಾಯಿ ತುರಿಯೋದು. ಚೆನ್ನಾಗವಲ್ವಾ?
ಚೇತನ್ಗೆ ಎಲ್ಲಿ ಇವರು?
ಓಡಾಡು ಸ್ವಲ್ಪ
ಹ್ಞೂ, ಮಕ್ಕಳಿಗೆ ಆಟ ಆಡೋಕೆ ಒಂದು ಕವರ್ಗೆ
ಅವ್ರದ್ದೇ ಅವ್ರದ್ಗೆ ಅವ್ರಿಗೆ ಆಟ ಆಡಕ್ಕೇನೆ
ಫೋನೇ ಮಾಡಿಲ್ಲ.
ಕಾಯಿ ತುರಿಯೋದು.
ನಾನು ಚಪಾತಿ ಏನಾದ್ರು ಮಾಡ್ತಿದ್ದೆ.
ಬಾಣಲಿ ನೋಡಿ ಎಷ್ಟು ಚೆನ್ನಾಗದೆ,
ಹಾಗೆ ನೋಡಿ ಎಷ್ಟು ಚೆನ್ನಾಗೈತೆ. ಹಾಂ,
ಎಷ್ಟು ಚೆನ್ನಾಗದೆ ನೋಡಿ ಪಾತ್ರೆ. ನೆಕ್ಸ್ಟ್ ಹೋದಾಗ ತಗೊಬರೋದು.
ಕೂತ್ಕೊಳ್ಳಲ್ಲ.
ಯಾಕೆ ಕುತ್ಕೊಂಡು ಕುತ್ಕೋತದೆ?
ಈಗ ನಿಂಗೆ ಯಾರು ಹೇಳಿದ್ರು ಮನೆ ಕಟ್ತದಂತ?
ಮನೆ ಕಟ್ತಾರಂತೆ, ನಿನಗೆ ಗೊತ್ತಿಲ್ಲ.
ದುಡ್ಡು ಎಲ್ಲಿ ಮಡಗವ್ರ?
ಮನೆ ಕಟ್ತಾರೆ, ಮನೆ ಕಟ್ತಾರಂತೆ.
ಏನು ಅವ್ರೇನಾರು ಕೊಟ್ಕಿಟ್ಟಾರ ಆಯ್ತು ಮಂಜಿಯವರು ಅವಳು.
ಅದಕ್ಕೇನೆ ಅವ್ರು ಭಾರಿ ಕೊಡ್ತಾರೆ.
ಹ್ಞೂ, ಎಲ್ಲ ಅವ್ಳ ಕಡೆನೇ ಹೇಳ್ತಾನಲ್ಲ, ನಿನ್ಗೆ ಯಾರಾರ ನಿನ್ನ ಕಡೆಯವರು, ನನಗೆಲ್ಲ ನನ್ನ ಕಡೆಯವರು, ಯಾರೂ ಇಲ್ಲ ನಿನಗೆ.
ಹ್ಞೂ ನಾವೆಲ್ಲ ಇಲ್ವಾ?
ಅದಕ್ಕೆ ನಾನು ಅದು ಯಾರು ಬೇಡ, ನನಗೆ ಇವರೇ ಸಾಕು, ಎಲ್ಲ ನಿನಗಿರಲಿ.
ಅವನವನೇ ನಾಗೇಂದ್ರ ಅವನೇ ಎತ್ತಾಕ್ತಾನೆ ನನಗೆ, ನೀವು ಯಾರು ಬೇಡ ಹೋಗೋನು.
ಎಲ್ಲ ಅವನ ಕಡೆನೇ ಕಣ, ಇವಳು ಅವಳು ರಾಜ, ರಾಜನೂ ಅವನ ಕಡೆ.
ನಾಗೇಂದ್ರ ಅವನೇ ಎತ್ತಾಕ್ತಾನೆ, ನೀವು ಯಾರು ಬೇಡ ಹೋಗೋನು. ತಲೆ ಕೆಡ್ಸ್ಕೊಬೇಡ.
ನನಗೆ ದೇವರೇ ಸಾಕಲ್ಲ.
ನಾಗೇಂದ್ರ ಬರುವಾಗ ಹೊಗೆ ಸೊಪ್ಪು ತಗೋಬೇಕು.
ಹ್ಞೂ ಹೊಗೆ ಸೊಪ್ಪಂದ್ರೆ
ಹಾಂ, ಇಷ್ಟು.
ಯಾರೇ ಬೇರೆ ಊಟ ಮಾಡಿರ್ತಾರಲ್ಲ ಅವ್ರು ಇನ್ನೂ ಹತ್ತು ವರ್ಷ ಇರ್ತಾರೆ. ನೋಡು ಎಷ್ಟು ಗಟ್ಟಿ ಪೈಲ್ವಾನು, ಎಷ್ಟು ವರ್ಷದಿಂದ ಅಳ್ಳಾಡಲ್ಲ ಬೆಳ್ಳಾಡಲ್ಲ, ಇನ್ನೂ ಹತ್ತು ಬಟ್ಟೆ ಕೊಡು, ಪಾತ್ರೆ ಕೊಡು, ತೊಳಿತದೆ, ಒಗಿತದೆ, ಎಲ್ಲ ಮಾಡ್ತದೆ.
ಹಾಂ, ಹೊಗೆ ಸೊಪ್ಪುನುವೆ ಅಡಿಕೆನೂ ತಂದು.
ಇಷ್ಟೊತ್ತು ಗಂಟೆ ನೋಡಿದ್ರಲ್ಲ ಹೇಗಿತ್ತು ಈ ಒಂದು ವಿಡಿಯೋ. ಹಾಗೆಯೇ ಮತ್ತು ಸ್ಕೂಲ್ ಮಕ್ಳುಗಳೆಲ್ಲ ಸಿಕ್ಕಿದ್ರು, ಅಂಗನವಾಡಿ ಮಕ್ಳುಗಳು. ಸೊ ಅಂಗನವಾಡಿ ಮಕ್ಳುಗಳಿಗೆಲ್ಲ ಚಾಕ್ಲೇಟ್ ಕೊಡಿಸ್ದೆ. ಇದೆಲ್ಲ ಏನು ಅಂತ ಹೇಳಿದ್ರೆ ಏನೋ ಒಂಥರ ಮನ್ಸಿಗೆ ನೆಮ್ಮದಿ. ಸೊ ಅಲ್ಲಿ ನನ್ನ ಮಕ್ಳುಗಳು ಇದ್ದರು. ಸೊ ನನ್ನ ಮಕ್ಳಿಗೆ ಮಾತ್ರ ನಾನು ಚಾಕ್ಲೇಟ್ ಕೊಡಬೇಕಾ? ಯಾಕಂದರೆ ನನ್ನ ಮಕ್ಕಳು ಅಂಗನವಾಡಿಗೆ ಹೋಗ್ತಾ ಇದ್ದಾರೆ. ಸೊ ಅವ್ರುಗಳ್ಗೂ ಚಾಕ್ಲೇಟ್ ಕೊಡೋಕೆ ಹೋದಾಗ ಅವರು ಇದ್ರಲ್ಲ, ಸೊ ಅದಕ್ಕಾಗಿ ಏನಪ್ಪ ಅಂತ ಹೇಳಿದ್ರೆ ಎಲ್ಲರಿಗೂ ಅಲ್ಲಿರೋಂಥ ಒಂದು ಮೂವತ್ತೈದು ನಲ್ವತ್ತು ಮಕ್ಕಳಿದ್ದು, ನಲ್ವತ್ತು ಮಕ್ಳಿಗೂ ಚಾಕ್ಲೇಟ್ ತೊಗೊಂಡೋಗಿ ಕೊಟ್ಟೆ. ಏನೋ ಒಂಥರ ಖುಷಿ ಅನಿಸಿತು, ಒಂಥರ ಒಳ್ಳೆ ಥರ ಫೀಲ್ ಆಯಿತು. ಇನ್ನು ಮುಂದಕ್ಕೂ ಈ ಥರ ಯಾರಿಗಾರು ಹೆಲ್ಪ್ ಮಾಡಿದ್ರೆ ಏನಾದ್ರು ಒಂಥರ ಮನ್ಸಿಗೆ ಸಮಾಧಾನ ಆಗೋದು ಒಂದು ಇದಿರುತ್ತೆ ಅಂತ ಅಂದ್ಕೊಂಡೆ. ಸೊ ಎಲ್ಲ ಮುಗಿಸ್ಕೊಂಡು ನಾನು ಬಂದಿದ್ದೀನಿ ನೋಡಿ, ನಮ್ಮನೆಗೆ ಬಂದ್ಬಿಟ್ಟೆ. ಸೊ ನಮ್ಮನೆ ರೂಟಿಗೆ ಬಂದೆ, ಏನೋ ಒಂಥರ ನೆಮ್ಮದಿ ಅನಿಸ್ತು. ಸೊ ಇವತ್ತಾಗಿತ್ತು ಈ ಲಾಗ್. ನಾಳೆ ಲಾಗಲ್ಲಿ ಸಿಗ್ತೀನಿ. ಹೇಗಿತ್ತು ಏನು ಎತ್ತ ಅನ್ನೋ ಫುಲ್ಲು ಕಂ ಕಂಪ್ಲೀಟ್ ಕಮೆಂಟ್ಗಳು ನಿಮ್ಗೆ ಏನು ಅನಿಸುತ್ತೆ ಅದನ್ನ ಹಾಕಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ಶೇರ್ ಮಾಡಿ. ಆದಷ್ಟು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಾನು ನಿಮ್ಮ ಒಂದು ಫ್ರೆಂಡ್ ಅಂದ್ಕೊಳ್ಳಿ, ವೆಲ್ವಿಷರ್ ಅನ್ನಿ, ಗೈಡ್ ಅಂದ್ಕೊಳ್ಳಿ, ನಿಮ್ಮ ಅಕ್ಕ ತಂಗಿ ಅಂದ್ಕೊಳ್ಳಿ. ನನ್ನ ಆದಷ್ಟು ದಯವಿಟ್ಟು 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 ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನ್ನ ವೀಡಿಯೋ ನಿಮ್ಗೆ ಖಂಡಿತ ನಿಮ್ಗೆ ತಲುಪುತ್ತೆ. ಆದಷ್ಟು ನನ್ನ ವೀಡಿಯೋ ನೋಡಿ, ಫುಲ್ ವೀಡಿಯೋ ನೋಡಿ, ಸ್ಕಿಪ್ ಮಾಡದೆ ನೋಡಿ ವಿಡಿಯೋನ, ಸಪೋರ್ಟ್ ಮಾಡಿ. ನಾವೊಂದು ಮೇಲ್ ಬರಬೇಕು, ನಾನು ಇನ್ನೂ ನೂರೆಂಟು ಜನಕ್ಕೆ ಹೆಲ್ಪ್ ಮಾಡಬೇಕು ಅಂತ ಇದ್ದೀನಿ. ಇದಕ್ಕೆ ನಿಮ್ಮ ಕಡೆಯಿಂದ ಒಂದು ಸಹಾಯ, ನಿಮ್ಗೊಂದು ಕಡೆಯಿಂದ ಒಂದು ಸಹಾಯ ಬೇಕು. ಖಂಡಿತವಾಗ್ಲೂ ನಿಮ್ಮ ಸಹಾಯ ನನಗೆ ತುಂಬ ಅಗತ್ಯವಾಗಿದೆ. Thank you, thank you so much.